ಕುಶಾಲನಗರದ ದಾರುಲ್ ಉಲೂಮ್ ಮದ್ರಸಾ ಮತ್ತು ಹಿಲಾಲ್ ಮಸೀದಿ ಸಹಭಾಗಿತ್ವದಲ್ಲಿ ನುಸ್ರತುಲ್ ಇಸ್ಲಾಂ ಯೂತ್ ಅಸೋಸಿಯೇಷನ್ ವತಿಯಿಂದ ಜನಾಂಗ ಬಾಂಧವರಿಗಾಗಿ ಮಿಲಾದ್ ಸೌಹಾರ್ದ ಕ್ರೀಡಾಕೂಟವನ್ನು ಇಂದಿರಾ ಬಡಾವಣೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಮಾತನಾಡಿದ ನುಸ್ರತುಲ್ ಇಸ್ಲಾಂ ಯೂತ್ ಅಸೋಸಿಯೇಷನ್ನ ಅಧ್ಯಕ್ಷ ಮಹಮ್ಮದ್ ಹನೀಫ್, ಯುವಜನತೆ ದುಶ್ಚಟಗಳಿಗೆ ದಾಸರಾಗದೆ ಒಳ್ಳೆಯ ಹವ್ಯಾಸ ಮತ್ತು ಜೀವನದಲ್ಲಿ ಸದ್ಗುಣಗಳನ್ನು ಬೆಳೆಸಿಕೊಳ್ಳಬೇಕು. ಓದಿನ ಜೊತೆಗೆ ಕ್ರೀಡೆಯಲ್ಲೂ ತೊಡಗಿಸಿಕೊಂಡು ಯಶಸ್ಸಿನ ಮೆಟ್ಟಿಲೇರುತ್ತಾ ತಮ್ಮ ಕಾರ್ಯಸಾಧನೆಗಳ ಮೂಲಕ ಪ್ರಸಿದ್ಧಿ ಪಡೆಯುವಂತಾಗಬೇಕೆಂಬ ನಿಟ್ಟಿನಲ್ಲಿ ಕ್ರೀಡಾಕೂಟ ಆಯೋಜಿಸಲಾಗಿದೆ ಎಂದರು.
ಇಂದು ನಾವು ಇಲ್ಲಿ ನುಸ್ರತುಲ್ ಇಸ್ಲಾಂ ಯೂತ್ ಅಸೋಸಿಯೇಷನ್, ದಾರುಲ್ ಉಲೂಮ್ ಮದ್ರಸಾ ಮತ್ತು ಹಿಲಾಲ್ ಮಸೀದಿ ವತಿಯಿಂದ ಒಂದು ಸೌಹಾರ್ದ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಕ್ರೀಡಾಕೂಟದ ಉದ್ದೇಶ ಏನಂದರೆ, ನಮ್ಮಲ್ಲಿ ಹಲವಾರು ಪ್ರತಿಭೆಗಳಿದ್ದು, ಇಂದಿನ ಕಾಲದಲ್ಲಿ ಕೇವಲ ಮೊಬೈಲ್ ಮೊಬೈಲ್ ಖಾಲಿ ಮೊಬೈಲ್ ಒಳಗಡೆ ಇದ್ದಾರೆ. ಅದನ್ನು ಮೊಬೈಲ್ನ ಬಿಟ್ಟು ಮೈದಾನಕ್ಕೆ ಬನ್ನಿ ಎನ್ನುವ ಒಂದು ಧ್ಯೇಯವಾಕ್ಯದೊಂದಿಗೆ ಮಕ್ಕಳನ್ನು ಇವತ್ತು ನಾವು ಒಂದು ವಾಲಿಬಾಲ್ ಕ್ರೀಡಾಕೂಟ, ಹಗ್ಗ ಜಗ್ಗಾಟ ಹಾಗೂ ಸಣ್ಣ ಮಟ್ಟದ ಸಣ್ಣ ಮಕ್ಕಳಿಗೆ ಸಣ್ಣ ಮಟ್ಟದ ಕ್ರೀಡಾಕೂಟಗಳನ್ನು ಹಮ್ಮಿಕೊಂಡಿದ್ದೇವೆ. ಇದು ಮೀಲಾದ್ ವತಿಯಿಂದ ಮೀಲಾದ್ ಸ್ಪೋರ್ಟ್ಸ್ ಮೀಟ್ ಎಂಬ ಧ್ಯೇಯವಾಕ್ಯದೊಂದಿಗೆ ಇಂದು ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ. ಇದು ನುಸ್ರತುಲ್ ಇಸ್ಲಾಂ ಯೂತ್ ಅಸೋಸಿಯೇಷನ್ ವತಿಯಿಂದ ನಾವು ಈ ದಿನ ಒಂದು ದಿನದ ಮಟ್ಟಿಗೆ ಒಂದು ಆಯೋಜನೆ ಮಾಡಿದ್ದೇವೆ. ಇನ್ಶಾ ಅಲ್ಲಾ ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾಗಿ ಹಲವಾರು ಪ್ರತಿಭೆಗಳನ್ನು ಒಳಗೊಂಡಂತೆ ಹಲವಾರು ಕುಶಾಲನಗರ ಹೋಬಳಿ ಮಟ್ಟದ ಸುತ್ತಮುತ್ತಲಿನ ಎಲ್ಲ ಜಮಾತ್ ಕಮಿಟಿಗಳನ್ನು ನಾವು ಸೇರಿಸಿಕೊಂಡು ಇನ್ನೂ ರೀತಿ ಉತ್ತಮವಾದ ರೀತಿಯಲ್ಲಿ ಕ್ರೀಡೆಗಳನ್ನು ಹಮ್ಮಿಕೊಳ್ಳುವ ಒಂದು ಉದ್ದೇಶದೊಂದಿಗೆ ಇನ್ಶಾ ಅಲ್ಲಾ ಮುಂದಿನ ವರ್ಷಗಳಲ್ಲಿ ನಾವು ಇನ್ನೂ ಉತ್ತಮ ರೀತಿಯಲ್ಲಿ ನಾವು.
ಸದಸ್ಯ ಶರೀಫ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಮೊಬೈಲ್ ಗೇಮ್ಗಳಿಗೆ ದಾಸರಾಗ್ತಿದ್ದಾರೆ. ಆಟದ ಮೈದಾನಕ್ಕಿಳಿದು ಕ್ರೀಡೆಯಲ್ಲಿ ಪಾಲ್ಗೊಂಡರೆ ಶಿಸ್ತಿನೊಂದಿಗೆ ಮನೋಬಲ ಹಾಗೂ ದೇಹಬಲವನ್ನು ಹೆಚ್ಚಿಸಿಕೊಳ್ಳಬಹುದು ಎಂದರು. ಸೋಲು ಗೆಲುವಿಗಿಂತ ಕ್ರೀಡಾ ಮನೋಭಾವ ಮುಖ್ಯವಾಗಿದ್ದು, ಎಲ್ಲರೂ ಉತ್ಸಾಹದಿಂದ ಕ್ರೀಡಾಕೂಟದಲ್ಲಿ ಭಾಗವಹಿಸುವಂತೆ ಕರೆ ನೀಡಿದರು.
ನಾವು ಈ ವರ್ಷದಿಂದ ಪ್ರಥಮ ಬಾರಿಗೆ ಮಕ್ಕಳ ಕ್ರೀಡಾಕೂಟವನ್ನು ಏರ್ಪಡಿಸಿದ್ದೀವಿ. ಇದು ಈದ್ ಮಿಲಾದ್ ಪ್ರಯುಕ್ತವಾಗಿ ಒಂದು ಕ್ರೀಡಾಕೂಟವನ್ನು ಮಾಡಿರೋದು. ಇದು ಈ ವರ್ಷದಿಂದ ಸ್ಟಾರ್ಟ್ ಆಗಿದೆ. ಇನ್ನು ಬರುವ ವರ್ಷದಿಂದ ನಾವು ಉತ್ತಮ ರೀತಿಯಲ್ಲಿ ಬಹಳ ವಿಜೃಂಭಣೆಯಿಂದ ಮಾಡಬೇಕು ಅಂತ ಇದ್ದೀವಿ. ಇದಕ್ಕೆ ನಮ್ಮ ಯುವಕರನ್ನೆಲ್ಲ ಒಗ್ಗೂಡಿಸಿ ಒಂದು ಉತ್ತಮ ಪ್ರತಿಭೆಯನ್ನು ಹೊರತರುವುದು ನಮ್ಮ ಉದ್ದೇಶ ಆಗಿದೆ. ಮತ್ತು ನಮ್ಮ ಇಸ್ಲಾಮಲ್ಲಿ ಕ್ರೀಡೆಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಿದೆ. ಅದರ ಉದ್ದೇಶದಿಂದ ನಾವು ಈ ರೀತಿ ಒಂದು ಪ್ರೋಗ್ರಾಮನ್ನು ಇವತ್ತು ಇಟ್ಕೊಂಡಿದ್ದೀವಿ. ಪ್ರಯುಕ್ತವಾಗಿ ಇವತ್ತು ವಾಲಿಬಾಲ್ ಮತ್ತು ಹಗ್ಗ ಜಗ್ಗಾಟ ಮತ್ತು ಮಕ್ಕಳಿಗೆ ಸಣ್ಣ ಸಣ್ಣ ಕ್ರೀಡೋಪಕರಣ.
ಮಕ್ಕಳು, ಯುವಕರಿಗೆ ವಿವಿಧ ಆಟೋಟ ಸ್ಪರ್ಧೆಗಳು ನಡೆದವು. ವಾಲಿಬಾಲ್ ಪಂದ್ಯಾಟದಲ್ಲಿ ಬಾಷಾ ನಾಯಕತ್ವದ ರಾಯಲ್ ಫ್ರೆಂಡ್ಸ್ ತಂಡ ಪ್ರಥಮ ಸ್ಥಾನ ಪಡೆದಿದ್ದು, ಅರ್ಷದ್ ಫ್ರೆಂಡ್ಸ್ ತಂಡ ದ್ವಿತೀಯ ಸ್ಥಾನ ಗಳಿಸಿತು. ಈ ಸಂದರ್ಭ ನುಸ್ರತುಲ್ ಇಸ್ಲಾಂ ಯೂತ್ ಅಸೋಸಿಯೇಷನ್ ಗೌರವಾಧ್ಯಕ್ಷ ಕಮಲ್ ಪಿಎಂ, ಉಪಾಧ್ಯಕ್ಷ ಸಾದಿಕ್, ಕಾರ್ಯದರ್ಶಿ ಮಹಮ್ಮದ್ ನೂರುಲ್ಲಾ, ಸಹ ಕಾರ್ಯದರ್ಶಿ ಆರಿಫ್, ಸದಸ್ಯರಾದ ಇಕ್ಬಾಲ್, ಹಿಲಾಲ್ ಮಸೀದಿಯ ಸದಸ್ಯ ರಫೀಕ್ ಮತ್ತು ಅಜೀಜ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.